ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಮನೆಯವ್ರಿಗೆ ಹಿಂಗ ಆಗೈತ, ನ್ಯಾಯ ಕೊಡ್ಸ್ರಿ.
ಅಣ್ಣ, ಕೆಳಗೆ ಕೆಳಗೆ ಲೋಗೋ ಕಾಣಿ.
ನಮ್ಮ ಮನೆಯವ್ರಿಗೆ ಹಿಂಗ ಆಗೈತ, ನ್ಯಾಯ ಕೊಡ್ಸ್ರಿ. ನಾನು ಪ್ರೆಗ್ನೆಂಟ್ ಅತ್ತೆ ಆಗೈತಿ, ನ್ಯಾಯ ಕೊಡಿಸ್ರಿ. ನಾನು ಪ್ರೆಗ್ನೆಂಟ್ ಇದೆ, ಹಿಂಗೆ ಮಾಡು ಆಗ್ಬಾರ್ದಿತ್ತು.
ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಗೈತಿ ಮದ್ವೆ ಆಗಿ.
Down logo down logo down.
Darshan ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ಸರ್ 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 ದಯಮಾಡಿ ಅವ್ರು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ. ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕರ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿರ್ತಕ್ಕಂಥ ಮನದಾಳವನ್ನು ಹೇಳ್ತಿದ್ದಾರೆ. ಅಷ್ಟಕ್ಕೆ ಇದು ಮಾಡಿ ಮುಂದೆ ಇದು ಮಾಡಿ.
ತಾವೇನ್ ಹೇಳ್ತೀರಿ ಹೇಳ್ರಿ ಅಮ್ಮ, ತಾವೇನ್ ಹೇಳ್ತೀರಿ ಹೇಳ್ರಿ ಅಮ್ಮ.
ಮೇಡಮ್, ಇನ್ನೊಂದು ಸರಿ.
ನ್ಯಾಯ ಒಂದ್ ಕೊಡಿಸ್ರಿ. ಮದ್ವೆಯಾಗ ಒಂದ್ ವರ್ಷ ಆಗೈತಿ, ನನಗೆ ಹಿಂಗ ಆಗ್ಬಾರ್ದು ನನ್ ಗಂಡು.
ಹೋಗ್ಬೇಕಾದ್ರೆ ಏನೋ ಹೇಳೋದಿದ್ರಮ್ಮ ನಿಮ್ಗೆ, ಎಲ್ಲಿ ಹೋಗ್ತೇವೆ ಅಂತ ಏನಾದ್ರು?
ತಾಯಿ ಬೇರೆ ಆಗ್ತದೆ, ನಿಂಗಾದ್ರೆ ಹೆಂಗ್ ಮಾಡೋಣ ಹೇಳು?
ಇಲ್ಲ, ಅವತ್ತು ಹೋಗ್ಬೇಕಂದ್ರೆ ಏನಾದ್ರು ಹೇಳಿದ್ರಮ್ಮ, ಎಲ್ಲಿ ಹೋಗ್ತೇನೆ ಅಂತ?
ಹಿಂಗ್ ಯಾರಿಗೂ ಆಗ್ಬಾರ್ದು.
ಕೊನೆದಾಗ ಯಾವಾಗ ಫೋನ್ ಮಾಡಿದ್ರಮ್ಮ?
ಮಧ್ಯಾಹ್ನ ಮಾಡಿದ್ರಿ ರೀ. ಆಮೇಲೆ ನಮ್ಮ ಅತ್ತಿಗ್ ತಿಳಿಸಿದ್ರು.
Okay okay thank you sir.
ಊಟಕ್ ಬರ್ತಾನ. ಏನು ಹೇಳಿಲ್ಲ, ಆ ಮಾಹಿತಿ ಏನು ಗೊತ್ತಿಲ್ಲ.
ಫೋನಲ್ಲಿ ಏನಾದ್ರು ಬಿಸಿ ಇರ್ತಿದ್ರಮ್ಮ? ಏನೋ ಬಿಸಿ ಇರ್ತಿದ್ರು.
Okay, thank you thank you sir.
Madam, film star Darshan ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನ್ ಹೇಳ್ತೀರಾ ಮೇಡಮ್? ಅವರು ಅಭಿಮಾನಿ ಆಗಿದ್ರ ಅಥವಾ ಹೆಂಗೆ ಮನೆಯವರು?
ಅಭಿಮಾನಿ ಏನ್ ಆಗಿದ್ದಿಲ್ರಿ, ಆ ಥರ ಏನಿರ್ಲಿಲ್ಲ.
ಈಗ ಕಾನೂನು ಹೋರಾಟಕ್ಕೆ ತಾವು Siddaramaiah?
ಕಾನೂನು ಹೋರಾಟಕ್ಕೆ ಕೇಸ್ ಕೊಡೋದು.
ಈ darshan ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರ ಅಂತ ಹೇಳಿ?
ಅಣ್ಣ, ಯಾರು ಲೋಗೋ ಕಾಣಲ್ಲ ಅಣ್ಣ.
ಜನ ಇದಾರ ನನ್ ಜೊತೆ.
ಅವ್ರು ಸ್ಟಾರ್ ಇದಾರೆ, ಹಂಗಾಗಿ.
ನ್ಯಾಯ ಬೇಕ್ರಿ ನನಗೆ ಅಷ್ಟೇ.
ಸ್ಟಾರ್ ಆಗ್ಲಿ, ಯಾರಾಗ್ಲಿ ಅಂತೀರಾ?
ಯಾರಾದರೂ ಆಗಲಿ, ತಪ್ಪಿತಸ್ಥರಿಗೆ ನ್ಯಾಯ ಅಂತ.
ನ್ಯಾಯ ನನ್ ಜೀವ ಇರ ನನ್ ಗಂಡ ಅಲ್ರಿ, ನನ್ ಪಾಪು ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕು. ಮುಂದ್ ಜೀವನ ಹೆಂಗ್ ಮಾಡೋದಿಲ್ರಿ? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ.
ಆಯ್ತು.
ಜೀವ ಯಾಕೆ ತೊಂದ್ರೆಗ್ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡ್ಬಿಟ್ಟಿದ್ರೆ ಆಗ್ತಿತ್ತು ಅಷ್ಟೇ.
ತಿಳಿಸಿ ಹೇಳ್ಬೋದಿತ್ತು ಅಂತ.
Sir sir thank you sir.
ಮನೆಯವ್ರಿಗೆ ಹಿಂಗ ಆಗೈತ, ನ್ಯಾಯ ಕೊಡ್ಸ್ರಿ.
ಅಣ್ಣ, ಕೆಳಗೆ ಕೆಳಗೆ ಲೋಗೋ ಕಾಣಿ.
ನಮ್ಮ ಮನೆಯವ್ರಿಗೆ ಹಿಂಗ ಆಗೈತ, ನ್ಯಾಯ ಕೊಡ್ಸ್ರಿ. ನಾನು ಪ್ರೆಗ್ನೆಂಟ್ ಅತ್ತೆ ಆಗೈತಿ, ನ್ಯಾಯ ಕೊಡಿಸ್ರಿ. ನಾನು ಪ್ರೆಗ್ನೆಂಟ್ ಇದೆ, ಹಿಂಗ್ ಮಾಡು ಆಗ್ಬಾರ್ದಿತ್ತು.
ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಗೈತಿ ಮದ್ವೆ ಆಗಿ.
Down logo down logo down.
Darshan ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ಸರ್ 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 ದಯಮಾಡಿ ಅವ್ರು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ. ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕರ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿರ್ತಕ್ಕಂಥ ಮನದಾಳವನ್ನು ಹೇಳ್ತಿದ್ದಾರೆ. ಅಷ್ಟಕ್ಕೆ ಇದು ಮಾಡಿ ಮುಂದೆ ಇದು ಮಾಡಿ.
ತಾವೇನ್ ಹೇಳ್ತೀರಿ ಹೇಳ್ರಿ ಅಮ್ಮ, ತಾವೇನ್ ಹೇಳ್ತೀರಿ ಹೇಳ್ರಿ ಅಮ್ಮ.
ಮೇಡಮ್, ಇನ್ನೊಂದು ಸರಿ.
ನ್ಯಾಯ ಒಂದ್ ಕೊಡಿಸ್ರಿ. ಮದ್ವೆಯಾಗ ಒಂದ್ ವರ್ಷ ಆಗೈತಿ, ನನಗೆ ಹಿಂಗ ಆಗ್ಬಾರ್ದು ನನ್ ಗಂಡು.
ಹೋಗ್ಬೇಕಾದ್ರೆ ಏನೋ ಹೇಳೋದಿದ್ರಮ್ಮ ನಿಮ್ಗೆ, ಎಲ್ಲಿ ಹೋಗ್ತೇವೆ ಅಂತ ಏನಾದ್ರು?
ತಾಯಿ ಬೇರೆ ಆಗ್ತದೆ, ನಿಂಗಾದ್ರೆ ಹೆಂಗ್ ಮಾಡೋಣ ಹೇಳು?
ಇಲ್ಲ, ಅವತ್ತು ಹೋಗ್ಬೇಕಂದ್ರೆ ಏನಾದ್ರು ಹೇಳಿದ್ರಮ್ಮ, ಎಲ್ಲಿ ಹೋಗ್ತೇನೆ ಅಂತ?
ಹಿಂಗ್ ಯಾರಿಗೂ ಆಗ್ಬಾರ್ದು.
ಕೊನೆದಾಗ ಯಾವಾಗ ಫೋನ್ ಮಾಡಿದ್ರಮ್ಮ?
ಮಧ್ಯಾಹ್ನ ಮಾಡಿದ್ರಿ ರೀ. ಆಮೇಲೆ ನಮ್ಮ ಅತ್ತಿಗ್ ತಿಳಿಸಿದ್ರು.
Okay okay thank you sir.
ತಾಯಿಗೆ ಏನ್ ಹೇಳಿದ್ರು?
ಊಟಕ್ ಬರ್ತಾನ.
ಅಲ್ಲ, ಬೆಂಗಳೂರು ಹೋಗ್ತೇನೆ ಅಂತ ಏನಾದ್ರು ಫೋನ್ ಮಾಡಿದ್ರಮ್ಮ?
ಏನು ಹೇಳಿಲ್ರಿ, ಆ ಮಾಹಿತಿ ಏನು ಗೊತ್ತಿಲ್ಲ.
Madam
ಫೋನಲ್ಲಿ ಏನಾದ್ರು ಬಿಸಿ ಇರ್ತಿದ್ರಮ್ಮ? ಏನೋ ಬಿಸಿ ಇರ್ತಿದ್ರ?
Okay, thank you, thank you sir.
sir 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 ಒಂದ್ ನಿಮಿಷ sir. Madam, film star Darshan ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನ್ ಹೇಳ್ತೀರಾ ಮೇಡಮ್? ಅವರು ಅಭಿಮಾನಿ ಆಗಿದ್ರ ಅಥವಾ ಹೆಂಗೆ ನಿಮ್ಮ ಮನೆಯವರು?
ಗೊತ್ತಿಲ್ರಿ. ಅಭಿಮಾನಿ ಏನ್ ಆಗಿದ್ದಿಲ್ರಿ, ಆತರ ಏನಿರ್ಲಿಲ್ಲ.
ಈಗ ಕಾನೂನು ಹೋರಾಟಕ್ಕೆ ತಾವು Siddaramaiah?
ಅವರು ಏನೋ ಸಿನಿಮಾ ರಿಲೀಸ್.
ಸರ್, ನೀವು ಸ್ವಲ್ಪ
ಕಾನೂನು ಹೋರಾಟಕ್ಕೆ ಕೇಸ್ ಕೊಡೋದು.
ಈ darshan ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರಾ ಅಂತ ಹೇಳಿ ಏನದು?
ಅಣ್ಣ, ಯಾರು ಲೋಗೋ ಕಾಣಲ್ಲ ಅಣ್ಣ.
ಜನ ಇದ್ದಾರೆ.
ಜನ ಇದಾರ ನನ್ ಜೊತೆ.
ಅವ್ರು ಸ್ಟಾರ್ ಇದಾರೆ, ಹಂಗಾಗಿ
ನ್ಯಾಯ ಬೇಕು.
ನ್ಯಾಯ ಬೇಕ್ರಿ ನನಗೆ ಅಷ್ಟೇ.
ಸ್ಟಾರ್ ಆಗ್ಲಿ ಯಾರಾಗ್ಲಿ ಅಂತೀರಾ?
ಯಾರಾದರೂ ಆಗಲಿ, ತಪ್ಪಿತಸ್ಥರಿಗೆ ನ್ಯಾಯ ಅಂತ.
ಯಾರ್ದ್ರ ಆಗ್ಲಿ, ನ್ಯಾಯ. ನನ್ ಜೀವ ಇರ ನನ್ ಗಂಡ ಅಲ್ರಿ, ನನ್ ಪಾಪು ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕು. ಮುಂದ್ ಜೀವನ ಹೆಂಗ್ ಮಾಡೋದ್ ಹೇಳ್ರಿ? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ.
ಆಯ್ತು,
ಜೀವ ಯಾಕೆ ತೊಂದ್ರೆಗ್ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡ್ಬಿಟ್ಟಿದ್ರೆ ಆಕಿತ್ತು ಅಷ್ಟೇ.
ತಿಳಿಸಿ ಹೇಳ್ಬೋದಿತ್ತು ಅಂತ.
ಸರಿ sir, thank you sir.